Welcome to Appu Akash vlogs channel. ಇವತ್ತು ಶಿವರಾತ್ರಿ ಹಬ್ಬ, ಹಾಗಾಗಿ ನಾನು ನಮ್ಮ ನಮ್ಮ ಮನೆಗೆ ಅಂದರೆ ನಮ್ಮ ಯಜಮಾನ್ರ ಮನೆಗೆ ಬಂದಿದ್ದೀನಿ. ಇಲ್ಲಿ ವಾರ ಮಾಡಿ ಪೂಜೆ ಎಲ್ಲ ಆಯಿತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿ ಎಲ್ಲ ಎಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿಸಿ ಒಂದು ನಾಲ್ಕು ಗಂಟೆ ಹಂಗೆ ಮತ್ತೆ ಅಮ್ಮನ ಮನೆಗೆ ಬಂದೆ. ಇಲ್ಲೂ ಎಲ್ಲ ಆಯಿತು, ಅಮ್ಮ ಎಲ್ಲ ಮನೆ ಕ್ಲೀನ್ ಮಾಡಿದರು. ನಾನು ಇಲ್ಲೂ ಪೂಜೆ ಮಾಡಿದೆ. ಪೂಜೆ ಮಾಡು ಮಾಡಿ ರಾಯರಿಗೆ ಕಲ್ಸಕ್ಕರೆ ನೈವೇದ್ಯಕ್ಕೆ ಕಲ್ಸಕ್ಕರೆ ಮತ್ತು ತುಳಸಿ ನೀರಿಟ್ಟಿದ್ದೀನಿ. ಹಾಗೆ ಅಂದರೆ ತುಂಬ ಟಯರ್ಡ್ ಆಗೋಗುತ್ತೆ ಅಲ್ಲೂ ಇಲ್ಲಿ ಎಲ್ಲ ಕೆಲಸ ಮಾಡಿ. ಇವಾಗ ನೈಟ್ ಆಯಿತು ನೋಡಿ. ಆಕಾಶು ಎ ಇವಾಗ ಆಕಾಶು ಎಳ್ನೀರಿಗೆ ಹೋಗ್ತಾ ಇದ್ದಾನೆ. ಮಧ್ಯ ಮಧ್ಯೆ ಒಂದೊಂದು ತೆಂಗಿನಕಾಯಿ ತರ್ಕೊಂಬರ್ತಾ ಇದ್ದಾನೆ. ಹಾಗಾಗಿ ಕಾಯಿ ಇವಾಗ ಸ್ವಲ್ಪ ಮನೇಲಿ ತೆಂಗಿನಕಾಯಿ ಐತೆ. ಇಲ್ಲ ಅಂದರೆ ನಮಗೆ ಕಾಯೇ ಇರಲ್ಲ. ಏನಾಗುತ್ತೆ ಅಂದರೆ ಸಾಂಬಾರಿಗೂ ಕಾಯಿ ಇರಲ್ಲ, ನಾವೇ ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ಆ ಥರ ಥರ ಆಗುತ್ತೆ. ಹಾಗಾಗಿ ಇವಾಗ ಪರವಾಗಿಲ್ಲ, ಸ್ವಲ್ಪ ತೆಂಗಿನಕಾಯಿ ಏನು ಕೊಂಡುವಷ್ಟಿಲ್ಲ. ಇಲ್ಲಿ ಬಂದುಬಿಟ್ಟು ನಾನು ಮಲ್ಕೋತೀನಿ ಇಲ್ಲಿ ಕೆಳಗಡೆ, ಅದಕ್ಕೆ ಬೆಡ್ಶೀಟು ಬೆಡ್ಶೀಟ್ ಹಾಸಿದ್ದೀನಿ. ಹಾಗೆ ಮಂಚದ ಮೇಲೆ ಆಕಾಶು ಮಲ್ಕೋತಾನೆ. ಅಂದರೆ ನನ್ನ ಕಾಲು ನೋವು ಇರುತ್ತೆ ಅಲ್ವಾ, ಅದಕ್ಕೆ ಚಾಪೆ ಮೇಲೆ ಇನ್ನೊಂದು ಜಾಸ್ತಿ ಮಂದಕ್ಕೊಳ್ಳೆ ಉಲ್ಲನ್ ಬೆಡ್ಶೀಟು ಚೆನ್ನಾಗೈತೆ, ಅದನ್ನು ಹಾಸ್ಕೊಂಬಿಡ್ತೀನಿ ನಾನು. ಇಲ್ಲಾಂದರೆ ಆ ಕಡೆ ಈ ಕಡೆ ಒದ್ದಾಡಿದಾಗೆಲ್ಲ ಕಾಲು ನೋವು ಬಂದ್ಬಿಡುತ್ತೆ. ಬರೀ ಚಾಪೆ ಮೇಲೆ ಮಲ್ಕಿದ್ರೆ ಕಾಲು ನೆಲಕ್ಕೆ ಒತ್ತಿ ಕಾಲು ನೋವು ಬರುತ್ತೆ. ಹಾಗಾಗಿ ಆಕಾಶು ಮಂಚದ ಮೇಲೆ ಮಲ್ಕೋತಾನೆ, ಅವನು ಕೆಳಗಡೆ ಮಲಗಲ್ಲ. ನಮ್ಮ ಅಮ್ಮ ನಾನು ಮಲಗಲ್ಲಮ್ಮ, ನೀನೇ ಮಲ್ಕೋಗು, ನಾನೇ ಮಂಚದ ಮೇಲೆ ಮಲ್ಕೋತೀನಿ ಅಂತ ಹೇಳ್ತಾನೆ. ಹಾಗಾಗಿ ನಾನು ಪರವಾಗಿಲ್ಲ ಬಿಡು, ಸಾಕಾಗಿರ್ತದಲ್ವ ಅವನಿಗೂ ಹೊರಗಡೆ ಕೆಲಸ ಮಾಡಿ ಅಂದ್ಬಿಟ್ಟು ನಾನು ಅದಕ್ಕೆ ಪರವಾಗಿಲ್ಲ ಅಂದ್ಬಿಟ್ಟು ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ. ನಾನು ಮಧ್ಯಾಹ್ನದ ಹೊತ್ತಾದರೂ ಸ್ವಲ್ಪ ಮಧ್ಯಾಹ್ನ ಟೈಮಲ್ಲಾದರೂ ಸ್ವಲ್ಪ ಹೊತ್ತು ಮಲ್ಕೋಬೋದಲ್ವ ಅಂದ್ಬಿಟ್ಟು. ಬನ್ನಿ, ಅವನು ಹೊರಗಡೆ ಇದ್ದಾನೆ. ಹೊರಗಡೆ ಅವನು ಟೆಂಪೋ ಒಳಗಡೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ ನೋಡಿ. ನಮ್ಮ ಬೀದಿ ಅಂತೂ ಸಿಟಿ, ಹಳ್ಳಿ ಥರನೇ ಇಲ್ಲ. ನಮ್ಮ ಮನೆ ಮುಂದೆಗಡೆನೇ ಒಂದು ಲೈಟ್ ಕಂಬ. ನಾವು ಬೀದಿ ಲೈ ನಮ್ಮ ಮನೆ ಬಾಗಿಲು ಲೈಟ್ನೇ ಹಾಕಲ್ಲ ನೋಡಿ. ಗಾಡಿ ಒಳಗಡೆ ಕೂತಿದ್ದಾನೆ. ನಾನು ಹತ್ರ ಹತ್ರ ಹೋಗ್ತಾ ಹೋಗ್ತಾ ಅವನು ಮುಖ ಮುಚ್ಕೋತಾನೆ. ಅವನು ವೀಡಿಯೋ ವೀಡಿಯೋಗೆ ಬೀಳೋದೇ ಇಲ್ಲ ನೋಡಿ, ಮುಖ ಮುಚ್ಕೊಂಬಿಟ್ಟ. ಓಕೆ, ಅವನು ಗಾಡಿ ಒಳಗಡೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ. ಇದೇ ರೋಡು ನೋಡಿ. ರೋಡಲ್ಲೊಂದು ಲೈಟ್ ಕಂಬ ಐತೆ, ಮತ್ತು ನಮ್ಮ ಮನೆ ಹತ್ರ ಒಂದು ಐತೆ. ಹಾಗೆ ಏಕ ಲಾಸ್ಟ್ ಮನೆವರೆಗೂ ಲೈಟ್ ಕಂಬ ಐತೆ. ಹೊರಗಡೆ ಬಂದರೆ ಒಂದು ಸ್ವಲ್ಪನೂ ನಮಗೆ ಭಯ ಆಗಲ್ಲ. ಅಂದರೆ ಫುಲ್ಲು ಹೊರಗಡೆ ಬಂದ ತಕ್ಷಣ ಬೆಳಕೊಳ್ಳೆ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಸಿಟಿ ಸಿಟಿ ಥರ ಐತೆ ನಮ್ಮ ಬೀದಿ. ಓಕೆ, ನಾನು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಆ ಮನೆ ಈ ಮನೆ ಎರಡು ಊರಿಗೂ ಒಡ್ಡಾಡಿ ಒಡ್ಡಾಡಿ, ಅಮ್ಮನ ಅಮ್ಮನ ಮನೆ ಅತ್ತೆ ಮನೆಗೆಲ್ಲ ಒಡ್ಡಾಡಿ ಒಡ್ಡಾಡಿ ತುಂಬ ಟಯರ್ಡು. ಜಾಸ್ತಿ ದೂರ ಏನೂ ಇಲ್ಲ. ಅಮ್ಮರೂರ್ಗು ಮತ್ತು ನಮ್ಮ ಅತ್ತೆಯವ್ರ ಊರಿಗೂ ಒಂದು ಐದಾರು ಕಿಲೋಮೀಟ್ರ್ ಆಗ್ಬೋದು. ಆದ್ರೂ ಒಂದೊಂದು ಸಲ ನನ್ನ ಮಗ ಏನಾರು ಕೆಲ್ಸಕ್ಕೆ ಹೊಂಟೋದ್ರೆ ನಾನು ಬಸ್ಸಲ್ಲಿ ಓಡಾಡಬೇಕಲ್ವ, ಆವಾಗ ಇನ್ನೂ ಟಯರ್ಡ್ ಅನಿಸುತ್ತೆ. ಓಕೆ, ಇನ್ನೇನು ಮಾಡೋದು, ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡಲೇಬೇಕಲ್ವ, ಇಲ್ಲಾಂದರೆ ಚಾನ್ಸ್ ಬೇರೆ ಚಾನ್ಸೇ ಇಲ್ಲ. ಹೋಗಲೇಬೇಕು. ಅಲ್ಲೂ ಅದು ಅಲ್ಲೂ ನಾನು ದೀಪ ಹಚ್ಚಲೇಬೇಕು, ಇಲ್ಲೂ ದೀಪ ಹಚ್ಚಲೇಬೇಕು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಅನಿಸುತ್ತೆ, ಅಣ್ಣನೋ ತಮ್ಮನೋ ಇದ್ದಿದ್ದರೆ ಇಲ್ಲಿ ಅಮ್ಮನ ಮನೆ ಮೇಂಟೆನೆನ್ಸ್ ಮಾಡ್ಕೊಳ್ಳೋರು, ನಾನು ಹೆಂಗೋ ನಮ್ಮ ಯಜಮಾನ್ರ ಮನೇಲಿ ಇರ್ಬೋದಿತ್ತು ಅಂತ. ಮತ್ತು ಇನ್ನೊಂದು ಇನ್ನೊಂದು ಸಲ ಅನಿಸುತ್ತೆ, ಅವ್ರು ಇದ್ದಿದ್ದರೆ ನಾನಿಷ್ಟು ಆರಾಮಾಗಿ ಫ್ರೀಯಾಗಿರೋಕ್ಕಾಗ್ತಿರ್ಲಿಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಏನೋ ಜೀವನ ಯಾವ ಥರ ಯಾವ ಥರ ಇರುತ್ತೋ ಆ ಥರ ಅದಕ್ಕೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ನಮ್ಗೆ ಬಂದಂತಹ ಕಷ್ಟನ ನಾನೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬಿಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.